ಎಲ್ಲರಿಗೂ thanks ಬಂದಿದ್ದಕ್ಕೆ, ಪ್ರೆಸ್ ಅವ್ರಿಗೆ ಮತ್ತು ನಮ್ಮ ಫ್ರೆಂಡ್ಸು ಹಿತೈಷಿಗಳಿಗೆ. ಸೊ ಮೊದಲಿಗೆ Jotheyagiru cinema ನಿರ್ದೇಶನ ಮಾಡ್ತಾ ಇದ್ದೇನೆ ಇಂಡಿಪೆಂಡೆಂಟ್ ಡೈರೆಕ್ಟರ್ ಆಗಿ. ಇದಕ್ಕೆ ಮುಂಚೆ ನಾನು ಆಟ, ಅಲೆ, ಅಜರಾಮರ, ಮತ್ತು ನಾನೊಬ್ಬನೇ ಒಳ್ಳೆಯವನು, ಮತ್ತು ಗಂಡೋಲಿ, ಮತ್ತು ಈಗ ನಾ ಉಂಡೆ ನಾಮ ಅಂತ ಒಂದು ಸಿನಿಮಾ ಅಸಿಸ್ಟೆಂಟ್ ಅಸೋಸಿಯೇಟ್ ಡೈರೆಕ್ಟರ್ ಆಗಿ, ಕೋ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಸೊ Jotheyagiru ಸಿನಿಮಾನಲ್ಲಿ ಒಂದು ಎರಡು ಲವ್ ಸ್ಟೋರಿ ಹೋಗುತ್ತೆ ಸರ್. ಒಂದು ಈಗಿನ ಕಾಲಘಟ್ಟದಲ್ಲಿರುವಂಥ ಮೊಬೈಲ್ಗಿಂತ ಒಂದು ಸ್ವಲ್ಪ ವರ್ಷಗಳ ಹಿಂದೆ ಕೀಪ್ಯಾಡ್ ಮೊಬೈಲ್ ಇತ್ತು. ಸೊ ಆಗ ಒಂದು ಹುಡುಗ ಹುಡುಗಿ ಹೇಗೆ ಫೋನಲ್ಲಿ ಕಾನ್ವರ್ಸೇಷನ್ ನಡೀತಾ ಇತ್ತು, ಸೊ ಅವರಿಬ್ಬರು ಹೇಗೆ ಲವ್ ಡೆವಲಪ್ ಆಗ್ತಾ ಇತ್ತು, ಮತ್ತು ಅವ್ರನ್ನ ಹೇಗೆ ಕಂಡುಹಿಡಿತಾರೆ, ಹೇಗೆ ಮೀಟ್ ಆಗ್ತಾರೆ ಅನ್ನೋದು ಒಂದು ಫ್ಲ್ಯಾಶ್ ಬ್ಯಾಕ್ ಥರ ಒಂದು ಕತೆ ಹೋಗುತ್ತೆ. ಸೊ ಇನ್ನೊಂದು ಕಾನ್ಸೆಪ್ಟ್ ಬಂದು ಒಂದು ಮನಿ ಮಂಡಿರುವಂಥ ಹುಡುಗಿ ಒಂದು ಇನ್ನೋಸೆಂಟ್ ಹುಡುಗನ ಪ್ರೀತಿ ಮಾಡಿದ್ರೆ, ಸೊ ಅವರಿಬ್ಬರು ಮಧ್ಯೆ ಏನಿರುತ್ತೆ, ಹೇಗೆ ನಡೆಯುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಇರುತ್ತೆ. ಸೊ ಎರಡು ಲವ್ ಟ್ರ್ಯಾಕು ಜೊತೆಲಿ ಹೋಗುತ್ತೆ. ಸೊ 5 ಸಾಂಗ್ ಇದೆ. 2 ಕಲ್ಯಾಣ್ ಸರ್ ಬರೆದಿದ್ದಾರೆ, 2 ಮನ್ವಾಶಿ ಬರೆದಿದ್ದಾರೆ, ಒಂದು ಸಾಂಗ್ ನಾನು ಬರೆದಿದ್ದೀನಿ. ಸೊ ಮ್ಯೂಸಿಕ್ ಬಂದು ವಿನು ಮನಸ್ಸು ಅಂತ, ಸತೀಶ್ ಎಡಿಟ್ರು, ಸತೀಶ್ ಅಂದ್ರಯ್ಯ ಅಂತ. ಸೊ ಕ್ಯಾಮ್ರಾಮನ್ ಇದಕ್ಕೆ ಶಂಕರ್ ಮತ್ತು ಇನ್ನೊಬ್ಬರು ಆನಂದ್ ಇಳೆಯರಾಜ್ ಅಂತ. ಸೊ ಲೊಕೇಶನ್ಸ್ ಬಂದು ನಾವು ಸಾಂಗ್ ಎಲ್ಲ ಕಳಸ, ಸಕಲೇಶ್ಪುರ ಮತ್ತು ಕುಂದಾಪುರ ಒಂದು ಸಾಂಗ್ ಶೂಟ್ ಮಾಡಿದ್ದೀವಿ. ಟಾಕಿ ಪೋರ್ಷನ್ ಎಲ್ಲ ಬೆಂಗಳೂರು, ಕನಕಪುರ ಸರೌಂಡಿಂಗ್ ಹತ್ರ ಶೂಟ್ ಮಾಡಿದ್ದೀವಿ. ಸೊ ಇದರಲ್ಲಿ ನಮಗೆ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಬಂದು ಶಂಕರ್ ಸರ್ ಮತ್ತು ಸುಧಾ ಮೇಡಮು, ಸಂತೋಷು ಮತ್ತು ಮಂಜು, ಇನ್ನೂ ತುಂಬ ಜನ ಆರ್ಟಿಸ್ಟ್ಗಳು ಮಾಡಿದ್ದಾರೆ. ಸೊ ಲೀಡ್ ಕ್ಯಾರೆಕ್ಟರ್ ಆಗಿ ವೆಂಕಟೇಶ್ ಹೆಗಡೆ ಮತ್ತು ಸುನೀಲ್ ಕಾಂಚನ್ ಅಂತ ಮತ್ತು ರಶ್ಮಿ ಗೌಡ ಅಂತ ಮಾಡಿದ್ದಾರೆ. ಮತ್ತು ಇನ್ನೊಬ್ರು ಪೂಜಾ ಅಂತ ಒಬ್ರು ಇದ್ದಾರೆ. ಸೊ ಅವರು ಬಂದಿಲ್ಲ ಕಾರಣ ಅದರಿಂದ, ಅಂದರೆ ಹುಷಾರಿಲ್ಲ ಅಂತ. ಸೊ ಒಂದು ಪೇರ್ ಬಂದು ವೆಂಕಟೇಶ್ ಮತ್ತು ರಶ್ಮಿ ಗೌಡ ಒಂದು ಕ್ಯಾರೆಕ್ಟರ್ ಹೋದ್ರೆ, ಇನ್ನೊಂದು ಸುನೀಲ್ ಕಾಂಚನ್ ಮತ್ತು ಪೂಜಾ ಅಂತ ಒಂದು ಎಪಿಸೋಡ್ ಹೋಗುತ್ತೆ ಸರ್.
ಏನದು ರಿಯಲ್ ಸ್ಟೋರಿ ಏನು ಹೇಳಿ?
ಸರ್ ಆ್ಯಕ್ಚುಲಿ ಇದು ಒಂದು ನನ್ನ ಫ್ರೆಂಡ್ ಜೀವನದಲ್ಲಿ ನಡೆದಂಥ ಒಂದು love story sir actually. So ಏನಾಗುತ್ತೆ, ಒಂದು ಹುಡುಗಾಟಕ್ಕೋಸ್ಕರ ಒಂದು ಅನ್ನೋನ್ ನಂಬರ್ ಫೋನ್ ಮಾಡಿ, ಸೊ ಅವರಿಬ್ಬರು ಮಧ್ಯೆ ಒಂದು ಕಾನ್ವರ್ಸೇಷನ್ ಆಗುತ್ತೆ ಸರ್. ಅದು ಸ್ವಲ್ಪ ದಿನ ಟ್ರಾವೆಲ್ ಆಗುತ್ತೆ. ಸೊ ಕೊನೆಗೆ ಅವರು ಮೀಟ್ ಮಾಡಬೇಕು ಅಂತ ಹೋದಾಗ ಕೆಲವೊಂದು ಇನ್ಸಿಡೆಂಟ್ ಆಗುತ್ತೆ ಸರ್, ಮೀಟ್ ಆಗಲ್ಲ ಫಸ್ಟಲ್ಲಿ. ಸೊ ಕೊನೆಗೆ ಅವ್ರು ಮೀಟ್ ಆಗಿ ಹೋದಾಗ ಒಂದು ಇನ್ಸಿಡೆಂಟ್ ಆಗುತ್ತೆ ಸರ್. ಅದು ನಾವು ಕ್ಲೈಮ್ಯಾಕ್ಸ್ ಕ್ಯಾರಿ ಮಾಡಿದ್ದೀವಿ ಸರ್.
ಯಾವಾಗ ನಡೆದಿದ್ದು?
ಸೊ 2009 ಸರ್ ಆ ಟೈಮಲ್ಲಿ ನಡೆದಿದೆ. ಸೊ ಆಗ ಬರೀ ನಮಗೆ ಕೀಪ್ಯಾಡ್ ಮೊಬೈಲ್ ಇತ್ತು. ಸೊ ಒಬ್ಬರನ್ನೊಬ್ರು ನಾವು ಮೀಟ್ ಮಾಡೋಕ್ಕಾಗಿಲ್ಲ. ಸೊ ಈಗ ಅದೇ ಸ್ಮಾರ್ಟ್ ಫೋನ್, ಒಂದು ಫೋನ್ ನಂಬರ್ ಬಂದ ತಕ್ಷಣ ಅನ್ನೋನ್ ಪರ್ಸನ್ ಯಾರು ಫೋನ್ ಮಾಡಿದ್ದಾರೆ, ಸೊ ಅದ್ರಲ್ಲಿ ನಮಗೆ ಡೀಟೇಲ್ಸ್ ಸಿಗುತ್ತೆ. ಸೊ ಆಗ ಎಷ್ಟು ಕಷ್ಟಪಡ್ತಾ ಇದ್ರು ಒಬ್ಬರೊಬ್ಬರನ್ನ ಮೀಟ್ ಮಾಡೋಕ್ಕೆ ಅನ್ನೋದು ಇದರಲ್ಲಿ ಒಂದು ಚೂರು ತೋರಿಸಿದ್ವಿ sir.
Missed call problem.
Miss call ಅನ್ನೋದಕ್ಕಿಂತ ರಿಸೀವ್ ಮಾಡ್ತಾರೆ ಸರ್, ಮಾತುಕತೆ ಆಗುತ್ತೆ. ಸೊ ಫಸ್ಟಲ್ಲಿ ಇರಿಟೇಟ್ ಆಗುತ್ತೆ, ಸೊ ಆಮೇಲೆ ಹಂಗೆ ಫ್ರೆಂಡ್ಶಿಪ್ ಕ್ಯಾರಿ ಆಗುತ್ತೆ. ಸೊ ಕೊನೆಗೆ ಅದು ಲವ್ ಆಗಿ ಕನ್ವರ್ಟ್ ಆಗುತ್ತೆ.
ಈಗ ನಿಮ್ಮ ಫ್ರೆಂಡು
ಹಾಂ, ಇಲ್ಲ ಇದ್ದಾರೆ ಸರ್.
ಇದ್ದಾರಾ?
ಹಾಂ ಸರ್, ಹಾಂ ಸರ್ ಗೊತ್ತು ಸರ್.
ಅವ್ರು ಹೇಳಿದರೆ ಈ ವಿಷಯನ? ಅವ್ರದ್ದೇನು ಅಬ್ಜೆಕ್ಷನ್ ಲೆಟರ್
ಏನಿಲ್ಲ ಸರ್, ಏನಿಲ್ಲ ಸರ್, ಇಲ್ಲ ಸರ್, ನನ್ನ ಅರೇಂಜ್ ಮ್ಯಾರೇಜ್ ಸರ್.
ಅಲ್ಲ, ಆಮೇಲೆ ಅರೇಂಜ್ ಆಗಿದೆ.
ಇಲ್ಲ ಇಲ್ಲ ಸರ್, ನಂದಲ್ಲ ಸರ್, ನಮ್ಮ ಫ್ರೆಂಡ್ ಆ್ಯಕ್ಚುಲಿ.
ಈ ಸಿನಿಮಾ
ಅಂದರೆ ಇದೆರಡು ಸಪ್ರೇಟ್ ಟ್ರ್ಯಾಕ್ ಆಗಿ ಹೋಗುತ್ತಾ ಸ್ಟೋರಿ?
ಹೌದು ಸರ್, ಇದು ಸಪ್ರೇಟ್ ಟ್ರ್ಯಾಕು, ಅದು ಸಪ್ರೇಟ್ ಟ್ರ್ಯಾಕು. ಮತ್ತೆ ಒಂದು ಫ್ರೆಂಡ್ಶಿಪ್, ಒಂದು 4 ಜನ ಫ್ರೆಂಡ್ಸ್ ಅವ್ರ ತಲೆಗಳು ಈ ನಂಬರ್ ಇಟ್ಕೊಂಡು ಯಾವ್ದಾದ್ರು ಗೇಮ್ ಆಡ್ತಾರೆ. ಸೊ ಆ ಥರ ಒಂದು ಲವ್ ಫ್ರೆಂಡ್ಶಿಪ್ ಟ್ರ್ಯಾಕ್ ಹೋಗುತ್ತೆ ಸರ್.
ಸಿನಿಮಾ ಯಾವ ಸ್ಟೇಜಲ್ಲಿದೆ ಸರ್?
ಸರ್ ಸಿನಿಮಾ ಮುಗಿದೆ ಸರ್, ಸೆನ್ಸರ್ ಆಗಿದೆ. ಸೊ ರಿಲೀಸ್ ಪ್ಲ್ಯಾನ್ ನಡೀತಾ ಸರ್. ಇನ್ನು ಈಗ ಈ ಮಂತೆಲ್ಲ ದೊಡ್ಡ ಸಿನಿಮಾ ಇದಾವೆ, ಸೊ ನೋಡಿಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸರ್.
ಏನು ಸೆನ್ಸರ್ ಏನು ಬಂತು?
UA sir.
ಯಾಕೆ?
3 ಫೈಟ್ ಇದೆ ಸರ್. ಆಮೇಲೆ ಒಂದು 2 ಡೈಲಾಗ್ ಇದೆ. ಸೊ ಮ್ಯೂಟ್ ಮಾಡಿದ್ವಿ, ಮ್ಯೂಟ್ ಮಾಡಿದ್ರು UA ಕೊಡ್ತೀವಿ ಅಂದರು. ಸರಿ ಆಯಿತು. ಮೂರು ಮ್ಯೂಟು ಒಂದು ಕಟ್ ಕೊಟ್ಟಿದ್ದಾರೆ ಸರ್.
ನೀವು 15 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದು ಈ ಸಿನಿಮಾನಲ್ಲಿ ನಿಮ್ಮ ಹಳೆ ಎಕ್ಸ್ಪೀರಿಯನ್ಸ್ ಎಲ್ಲ ಏನಾದ್ರು ಇಂಡಕ್ಟ್ ಮಾಡಿದ್ದೀರಾ?
ಹಾಂ ಸರ್. ಹಾಂ ಸರ್, ನಾನು ಫಸ್ಟು ಬೇಸಿಕ್ಕಿಂದ ಬಂದೆನು ಸರ್. ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಿಂದ ಕೆಲಸ ಹುಡ್ಕೊಂಡು ಸ್ಟಾರ್ಟ್ ಮಾಡಿ ಅಸಿಸ್ಟೆಂಟ್ ಡೈರೆಕ್ಟ್ರು ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಮಾಡಿ ಕೊನೆಗೆ ಒಂದು ನಂದು ತುಂಬ ಜರ್ನಿ ಆಯಿತು ಸರ್. ಆ್ಯಕ್ಚುಲಿ ನಾವು ಒಂದು 2-3 ಸಿನಿಮಾ ಪ್ರೊಡ್ಯೂಸರ್ ಕಮಿಟ್ ಆಗಿ ಆಮೇಲೆ ಅವರು ಕೈ ಕೊಟ್ಟಿದ್ದು ಉಂಟು. ಸೊ ಇದೆಲ್ಲ ಆದಮೇಲೆ ಆ್ಯಕ್ಚುಲಿ ನಾನು ಅವರೆಲ್ಲ ಫ್ರೆಂಡ್ಸು ಸರ್, ಕೆಲವು ಸಿನಿಮಾಗಳು ವರ್ಕ್ ಮಾಡಿದ ಜೊತೆಯಲ್ಲಿ. ಸೊ ಕೊನೆಗೆ ನಾವೇ ಒಂದು ಜೊತೆಲಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಮ್ಗೆ ಒಂದು ಸ್ವಲ್ಪ ಬಜೆಟ್ ಲಿಮಿಟ್ ಬಜೆಟಲ್ಲಿ ಇಟ್ಕೊಂಡು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಸರ್.
ಎಷ್ಟು ಜನ ಫ್ರೆಂಡ್ಸು?
ಸೊ ಒಂದು 5 ಜನ ಸರ್.
ಆಯ್ತು.
ಹಾಂ ಸರ್.
ರಿಲೀಸ್ ಎಲ್ಲ ನೆಕ್ಸ್ಟ್ ಮಂತಾ?
ಸರ್ ಇನ್ನೂ ಪ್ಲ್ಯಾನ್ ನಡೀತಾ ಇದೆ ಸರ್.
ಓಕೆ, ಶಂಕರ್ ನಾರಾಯಣ್ ಸರ್ ಅವರು ಹೀರೋ ಅಣ್ಣನ ಪಾತ್ರವನ್ನ ನಿಭಾಯಿಸಿದ್ದೀರಾ. ಯಾವ ಹೀರೋ ಅಣ್ಣನ ಪಾತ್ರ?
ಏನ್ ಸ್ನೇಹಿತರು ಎಲ್ಲ ಜೀವನದಲ್ಲಿ ನಿಂತ್ಕೊಳ್ಳಪ್ಪ ಅಂದ್ರೆ ನೀವು ಕೂತ್ಕೊಳ್ಳಿ ಅಂತ ನಡಿಬೇಕಿನ್ನ, ನಿಂತಿದ್ದಾಯ್ತು, ಇನ್ನು ನಡಿಬೇಕು. ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಪತ್ರಕರ್ತ ದೇವರಿಗೆ ಅನಂತ ಅನಂತ ನಮಸ್ಕಾರ. ಜೊತೆಯಾಗಿರು ಮೇಡಮ್ ಅವ್ರು ಕೇಳ್ದಂಗೆ ಈಗ ಸ್ವಲ್ಪ ನಾನು ಹಿಂದಕ್ಕೆ ಹೋಗ್ಬೇಕು, ನಾನು ಯಾರಿಗ ಅಣ್ಣ ಆಗಿದ್ದೀನಿ ಇದರಲ್ಲಿ ಅಂತ. ಹಾಗಾಗಿ ಇಡೀ ಟೀಮ್ಗೆ ಒಬ್ಬ ಅಣ್ಣಾಗಿ ನಿಂತ್ಕೊಂಡಿದ್ದೀನಿ. ಸೊ ಹಾಗಾಗಿ ಒಂದು ಖುಷಿ ಇದೆ, ಒಂದು ಅಭಿಮಾನಕ್ಕಿಂತ ದೊಡ್ಡ ದೇವ್ರು ಇನ್ನೊಬ್ರು ಇಲ್ಲ ಅಂತಾರೆ. ಹಾಗಾಗಿ ಸತೀಶ್ ಕುಮಾರ್ ಅವರು ನನ್ನ ಮೇಲೆ ಇಟ್ಟಿರೋ ಅಭಿಮಾನ ಜೊತೆಗೆ ಒಂದು 3 ಸಿನಿಮಾ, ನಾನೊಂದು 3 ಸಿನಿಮಾ ಆ್ಯಕ್ಟ್ ಮಾಡೋದ್ರಲ್ಲಿ ಇವರು ಕೋ ಡೈರೆಕ್ಟರ್ ಅಸೋಸಿಯೇಟ್ ಆಗಿದ್ರು. ಆಮೇಲೆ ಇದು ಅಣ್ಣ ಹಿಂಗೊಂದು ಪಾತ್ರ ಇದೆ ಮಾಡ್ತೀರಾ ಅಂದಾಗ, ನೀನು ಪಿಕ್ಚರ್ ಮಾಡ್ತಿದ್ಯಾ ಅಂದರೆ ನಾನು ಯಾಕೆ ಬರಲ್ಲ ಅಂತೀನಿ ಅಂತ ಹೇಳ್ಬಿಟ್ಟು ಇವರು ಟೀಮ್ ನೋಡಿದೆ. ಪಾಪ ಹುಡುಗರು ಉತ್ಸಾಹದಲ್ಲಿ ಏನೋ ಮಾಡ್ತಿದ್ರು, ಖುಷಿ ಆಯಿತು. ನನಗೆ ಸಿಕ್ಕ ಪಾತ್ರ ಕೂಡ ಖುಷಿ ಆಯಿತು. ನಿಜ ಹೇಳ್ತೀನಿ, 5 ಜನ ಫ್ರೆಂಡ್ಸ್ ಮಾಡಿದ್ರು ಕೂಡ ನನಗೆ ಸಿಗಬೇಕಾದ ಸಂಭಾವನೆನ ಖಂಡಿತ ಕೊಟ್ಟಿದ್ದಾರೆ, ಸಂತೋಷವಾಗಿ ಹೇಳ್ತೀನಿ ಆಯ್ತಾ. ಸುಮ್ಮನೆ ಏನು ಕರೆದ್ಬಿಟ್ಟು ಏನು ಆ್ಯಕ್ಟ್ ಮಾಡಿಸಿಲ್ಲ. ಹಾಗಾಗಿ ಒಳ್ಳೆ ಪ್ರಯತ್ನ. ಅಲ್ಗೂ ಕೇಳಿದೆ, ಸ್ವಲ್ಪ ಇದಕ್ಕೆ ಬರೋಕ್ಕೆ ಕೇಳಿದಾಗ ಅಟ್ಲೀಸ್ಟ್ ಖುಷಿಯಾಗಿದ್ದು ಒಂದು ಸರ್, ನಿಮ್ಮೆಲ್ರಿಗೂ ಒಂದು ವಿಚಾರ ಹೇಳ್ಬೇಕು. ಖುಷಿ ಏನು ಅಂದ್ರೆ ರಿಲೀಸ್ ವರ್ಗೂ ಬಂದಿದೆ ಈ ಸಿನಿಮಾ ಅನ್ನೋದು. ಯಾಕಂದ್ರೆ ಎಷ್ಟೋ ಸಿನಿಮಾಗಳು ಮಾಡ್ತಾ ಇರ್ತೀವಿ, ನಾವು ಎಲ್ಲೋ ಮಾಡಿದೀವಿ ಅಂತ ನಾವು ಅನ್ಕೊಳ್ತಾ ಇರ್ತೀವಿ, ತಿರುಗಿ ನೋಡಿದ್ರೆ ಆ ಸಿನಿಮಾ ಎಲ್ಲೋಗಿದ್ಯೋ, ಮಾಡ್ದವ್ರು ಎಲ್ಲೋದ್ರು, ಯಾವಾಗ್ಲೋ ವರ್ಷಗಳಾದ್ಮೇಲೆ ಫೋನ್ ಮಾಡ್ತಾರೆ, ಸರ್ ಇನ್ನೊಂದು ಪ್ರಯತ್ನ ಮಾಡ್ತಿದ್ದೀನಿ ಅಂತ. ಅಂದ್ರೆ ಹಳೆ ಪ್ರಯತ್ನ ಹೋಗ್ಬಿಟ್ಟಿರತ್ತೆ, ಮತ್ತೆ ಹೊಸ ಪ್ರಯತ್ನಕ್ಕೆ ಬರ್ತಾರೆ. ಆದ್ರೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಖುಷಿಯಿಂದ ಹೇಳ್ಕೊಳ್ತೀನಿ, ಇವರ ಶ್ರಮ ಸಾರ್ಥಕತೆ, ಅದು ಪ್ರತಿಫಲ ಕೊಡ್ತಾ ಇದೆ. ಅಂದ್ರೆ ಒಂದು ರಿಲೀಸ್ ಹಂತಕ್ವರೆಗೂ ಬಂದಿದೆ, ಸೆನ್ಸಾರ್ ಆಗಿ ರಿಲೀಸ್ ಹಂತಕ್ಕೆ ಬಂದಿದೆ, ಅದೊಂದು ಖುಷಿ. ಇನ್ನೇನಿದ್ರು ಪರದೆ ಮೇಲೆ ಬರೋದಷ್ಟೇ ಬಾಕಿ ಇರೋದು, ತೆರೆ ಮೇಲೆ ಬರೋದು. ಹಾಗಾಗಿ ಈ ತಂಡದಲ್ಲಿ ನಾನು ಭಾಗಿಯಾಗಿರೋದಕ್ಕೆ ನಾನು ಸಂತೋಷ ಪಡ್ತೀನಿ. ಈ ತಂಡಕ್ಕೆ ಯಶಸ್ಸನ್ನ ಹಾರೈಸ್ತೀನಿ. ಆ ಭಗವಂತ ಇವ್ರಿಗೆ ಇನ್ನೊಂದಷ್ಟು ಶಕ್ತಿ ಕೊಟ್ಟು ಇನ್ನ ಹಲವಾರು ಚಿತ್ರಗಳು ಇದೇ ಸ್ನೇಹಿತರೇ ಸ್ನೇಹಿತರಾಗಿ ಮುಂದುವರಿಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ನಿಮ್ಮ ಶುಭ ಹಾರೈಕೆಗೆ ಧನ್ಯವಾದಗಳು. ಹಾಗೆ ಸುಧಾ ಅವರು, ಸುಧಮ್ಮ.
ಹೊಸನಗರ ತಾಲೂಕು ಒಂದು ಹಳ್ಳಿ ಸಾಲ್ತೋಡಿ ಅಂತ, ಅಲ್ಲಿಂದ ಬಂದವನು. ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಮೊದಲನೇದಾಗಿ ಫಸ್ಟು ಇಲ್ಲಿ ಬಂದಿರತಕ್ಕಂತಹ ಮಾಧ್ಯಮ ಮಿತ್ರರಿಗೂ ಹಾಗೂ ಸಿನಿಮಾ ಸ್ನೇಹಿತರಿಗೂ ಮತ್ತು ಕುಟುಂಬಸ್ಥರಿಗೂ ಫ್ರೆಂಡ್ಸಿಗೂ ಎಲ್ಲರಿಗೂ ನಮ್ಮ ಈ ಒಂದು ಟ್ರೈಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನಾವೆಲ್ಲ ಹೊಸಬ್ರು, ಹೊಸದಾಗಿ ಏನೋ ಮಾಡಿದ್ದೀವಿ, ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಇದರಲ್ಲಿ ನಮ್ಮ ರೋಲ್ ಏನಂದರೆ, ಒಂದು ಮಿಸ್ ಕಾಲಿಂದ ಸ್ಟಾರ್ಟ್ ಆಗೋಂಥ ಒಂದು ಲವ್, ಅದು ಹೇಗಾಗುತ್ತೆ, ಏನಾಗುತ್ತೆ, ಅದರಲ್ಲಿ ಏನೇನು ತಿರುವಿದೆ, ಕೊನೆಯಲ್ಲಿ ಏನಾಗುತ್ತೆ ಅನ್ನೋದು ನನ್ನ ಕ್ಯಾರೆಕ್ಟರ್ ಮೇಲೆ ಹೋಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ಹರಿಸಿ ಹಾರೈಸಿ ನಮ್ಮನ್ನು ಆಶೀರ್ವಾದ ಮಾಡಿ. ಸಿನಿಮಾದಲ್ಲಿ ಇದು ನಮಗೆ ಮೊದಲನೇ ಮೆಟ್ಲು ಅಂತ ಹೇಳ್ಬೋದು. ಮೊದಲು ಸೀರಿಯಲ್ಗಳು ಹೌದು, ಇದು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳು ಮಾಡ್ತಾಯಿದ್ವಿ. ನಾನು ಮತ್ತು ಸುನೀಲ್ ಅವ್ರು ಕೂಡ ಫಸ್ಟ್ ಅದರಲ್ಲೇ ಪರಿಚಯ ಆಗಿದ್ದು. ಈಗ ಹೀಗೆ ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಮಾಡಿದ್ದೀವಿ. ಏನೋ ಎಲ್ಲರೂ ಹರಿಸಿ ಹಾರೈಸಿ ಆಶೀರ್ವಾದ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಇನ್ನು ಸುನಿಲ್ ಕಾಂಚನ್ ಅವರು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ನಿಮ್ಮೆಲ್ರಿಗೂ thanks ಹೇಳ್ತಾ ನಾನು ಒಂದೆರಡು ಮಾತನ್ನ ಸ್ಟಾರ್ಟ್ ಮಾಡ್ತೀನಿ. Because ನೀವೆಲ್ಲರೂ ನಿಮ್ಮದೇ ಆದ ವರ್ಕಲ್ಲಿ ಬ್ಯುಸಿ ಇರ್ತೀರ, ಆದರೂ ಕೂಡ ಇಲ್ಲಿವರೆಗೂ ಬಂದು ನಮ್ಮ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡೋದಕ್ಕೆ ಎಲ್ರಿಗೂ ಫಸ್ಟ್ thanks. ನಾನು ಮೂಲತಃ ಕುಂದಾಪುರದ ಪಕ್ಕದಲ್ಲಿರೋ ಒಂದು ಚಿಕ್ಕ ಊರು ಕೋಟದ ಹುಡುಗ. ಅಲ್ಲಿ ಹುಟ್ಟಿ ಜೀವನ ಬೆಳೆಸ್ಕೊಳ್ಳಿಕ್ಕಂತ ಬೆಂಗಳೂರಿಗೆ ಬಂದಾಗ ನನಗೆ ಪರಿಚಯ ಆದವರು ವೆಂಕಟೇಶ್ ಮತ್ತು ಸತೀಶ್ ಅವರು. ಆಲ್ಮೋಸ್ಟ್ ಸೇಮ್ ಟೈಮಲ್ಲಿ ಇಂಡಸ್ಟ್ರಿಗೆ ಅವಕಾಶಕ್ಕೋಸ್ಕರ ಬಂದು ಅಲ್ಲಿ ಇಲ್ಲಿ ಅವಕಾಶ ಹೋಗ್ತಿರ್ಬೇಕಾದ್ರೆ ಫ್ರೆಂಡ್ಸ್ ಆದ್ವಿ. ಸೊ ಮುಂದೊಂದು ದಿನ ಏನಾದರೂ ಮಾಡಿ ಒಂದು ಫಿಲ್ಮ್ ಮಾಡಲೇಬೇಕು, ಇದೇ ಥರ ಹೋದರೆ ಖಂಡಿತ ಏನಾದರೂ ಅಚೀವ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಇದ್ದಾಗ ನಾವು ಡಿಸೈಡ್ ಮಾಡಿ ಪಿಕ್ ಮಾಡಿದಂಥ ಸ್ಟೋರಿ ಇದು Jotheyagiru. ಸೊ ಇದು ನಮ್ಮೆಲ್ಲರ ಕನಸಿನ ಕೂಸು ಅಂತಲೇ ಹೇಳ್ಬೋದು.
ಈ ಸ್ಟೋರಿನ ಪಿಕ್ ಮಾಡಿ ನಾವು ಮೂರು ಜನ ಅಲ್ಲಿಂದ ಸ್ಟಾರ್ಟ್ ಮಾಡಿ ನಮ್ಮದೇ ಒಂದು ಟೀಮ್ನ ಬಿಲ್ಡ್ ಮಾಡ್ಕೊಂಡ್ವಿ. ಲಕ್ಕಿಲಿ ನಮಗೆ ಸಿಕ್ಕಿದಂಥ ಟೀಮು ತುಂಬ ಸಪೋರ್ಟಿವ್ ಆಗಿತ್ತು. ಯಾರು ಕೂಡ ನಾನು ಜಸ್ಟ್ ಅದು ಮೇಕಪ್ ಮ್ಯಾನ್ ಆಗಿರ್ಬೋದು, ಲೈಟ್ಸ್ ಮ್ಯಾನ್ ಆಗಿರ್ಬೋದು, ನಂದು ಈ ವರ್ಕು ಇಷ್ಟು ಮಾತ್ರ ಮಾಡ್ತಾರೆ ಅಂತ ಯಾರೂ ಇರಲಿಲ್ಲ. ಎಲ್ಲರೂ ಕೂಡ ಪ್ರತಿಯೊಂದು ಡಿಪಾರ್ಟ್ಮೆಂಟು ಸಪೋರ್ಟ್ ಮಾಡಿ ನಮ್ಮದು ಮೂವಿನ ಇಲ್ಲಿವರೆಗೂ ತಂದುಕೊಟ್ಟಿದ್ದಾರೆ. ಸೊ ನಮ್ಮ ಮೂವಿಗೆ ವರ್ಕ್ ಮಾಡೋದು ಎಲ್ಲರಿಗೂ ಇಲ್ಲಿ ಇಲ್ಲ ಅನ್ಸುತ್ತೆ, ಬಟ್ ಈ ಸ್ಟೇಜಲ್ಲಿ ಎಲ್ರಿಗೂ ಒಂದು ಸ್ಪೆಷಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮೂವಿ ಏನು ಮಾಡಿದ್ದೀವಿ ಎಲ್ಲವನ್ನು ಇಷ್ಟಪಟ್ಟು ವೆಂಕಟೇಶ್ ಹೇಳ್ದಂಗೆ ಸುಮ್ಮನೆ ಮೂವಿ ಮಾಡಬೇಕಂತ ಎಲ್ಲೂ ಮಾಡಿಲ್ಲ. ನಮ್ಮ ಕನಸಿನ ಕೂಸವಾಗಿರೋದ್ರಿಂದ ಪ್ರತಿಯೊಂದನ್ನು ಪ್ಲ್ಯಾನ್ ಮಾಡಿಕೊಂಡು ನೀಟಾಗಿ ಚೆನ್ನಾಗಿ ಫಿಲ್ಮ್ನ ಮಾಡಿದ್ದೀವಿ. ಇಲ್ಲಿವರೆಗೂ ತೊಗೊಂಡ್ಬಂದಿದ್ದೀವಿ. ಮುಂದೆ ಪ್ರೇಕ್ಷಕರಿಗೆ ಬಿಟ್ಟಿದ್ದು, ಅವರು ಕೈ ಕೈ ಹಿಡ್ಕೊಂಡು ಮುಂದೆ ಬೆಳೆಸ್ತಾರೆ ಅಂತ ನಂಬ್ಕೊಂಡಿದ್ದೀವಿ ಅಷ್ಟೇ. Thank you, thank you so much.
All the best Sunil. Rashmi.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಶ್ಮಿ ಗೌಡ. ನಾನು ಒಂದು IT ಕಂಪನಿಲಿ ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡ್ತಾ ಮಾಡ್ತಾ ಬೋರ್ ಆಯಿತು. ಸೊ ಆ್ಯಂಕರಿಂಗ್ ಜಾಯ್ನ್ ಆದೆ. ಓ, ತುಂಬ ಜಾಸ್ತಿ ಮಾತಾಡ್ತಾಳಪ್ಪ ಅಂದ್ಬಿಟ್ಟು ಅಲ್ಲಿಂದ ಯಾರೋ ನೋಡಿ ನನಗೆ ಫಿಲಮ್ ಚಾನ್ಸ್ ಕೊಟ್ಟರು. ಇದಕ್ಕೂ ಮುಂಚೆ 2019 ನವೆಂಬರಲ್ಲಿ ರಾಜಲಕ್ಷ್ಮಿ ಅನ್ನೋ ಒಂದು ಚಿತ್ರ ರಿಲೀಸ್ ಆಗಿತ್ತು. ಆ ಚಿತ್ರದಲ್ಲಿ ನಾಯಕಿಯಾಗಿ ನಟಿಸಿದ್ದೆ. ಅದಾದ್ಮೇಲೆ ಕರೋನಾ ಕೋವಿಡ್ ಅಂತ ಬಂತು, ಎಲ್ಲ ಮನೇಲಿ ಕುತ್ಕೊಳ್ಳುವಂಥದ್ದು ಪರಿಸ್ಥಿತಿ ಬಂತು. ಅದಾದ್ಮೇಲೆ ಜೊತೆಯಾಗಿರೋ ಚಿತ್ರ ಇವಾಗ ರಿಲೀಸ್ಗೆ ರೆಡಿ ಇದೆ. ಜೊತೆಯಾಗಿರೋ ಚಿತ್ರ ಅಂದ್ರೆ ಇವ್ರ ಪ್ರೊಡ್ಯೂಸರು ಇವ್ರ ಡೈರೆಕ್ಟ್ರು ಅಂತ ಇಲ್ಲ, ನಿಜವಾಗ್ಲೂ ನಾವು ಎಲ್ಲರೂ ಒಂದು ಟೀಮು. ಯಾಕಂದ್ರೆ ಅವ್ರ ಶಾಟ್ ಆಗಿರ್ಬೋದು ಇಲ್ಲ ಇವ್ರ ಸೀನ್ ಆಗಿರ್ಬೋದು, ನಾವು ನಾಲ್ಕು ಜನನೂ ಕುತ್ಕೊಂಡು ನಾಳೆ ಏನ್ ಮಾಡ್ತೀವಿ, ನಾಳೆ ಯಾವ ತರ ಶಾಟ್ ರೆಡಿ ಪ್ರಿಪೇರ್ ಆಗ್ಬೇಕು, ಎಲ್ಲ ಫ್ರೆಂಡ್ಶಿಪ್ ಅಲ್ಲಿ ಮಾಡ್ಕೊಂಡು ಮೂಡ್ ಬಂದಿರುವಂತ ಒಂದು ಚಿತ್ರ. ಸೊ ಇವಾಗ ಎಲ್ಲರ ಹತ್ರನೂ ಆಂಡ್ರಾಯ್ಡ್ ಫೋನ್ ಇದೆ. ನಾವ್ ಯಾರನ್ನಾದ್ರೂ ಇಷ್ಟಪಟ್ರೆ ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಂತ ನೋಡ್ಬಿಟ್ಟು ಎಷ್ಟು ಈಸಿಯಾಗಿ ಅವ್ರ ಬಗ್ಗೆ ತಿಳ್ಕೊಳ್ತೀವಿ. ಬಟ್ ಸ್ವಲ್ಪ ನಿಮ್ಮನ್ನೆಲ್ಲರನ್ನೂ ಹಿಂದಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಆ ಒಂದು ಬೇಸಿಕ್ ಸೆಟ್ ಅಲ್ಲಿ ಒಂದು ಮಿಸ್ಡ್ ಕಾಲ್ ಬಂದಾಗ ಹೇಗೆ ಅಲ್ಲೊಂದು ಲವ್ ಸ್ಟೋರಿ ನಡೆಯುತ್ತೆ ಎಲ್ರಿಗೂ ಗೊತ್ತು. ಅವಾಗ ಒಂದು 100 ಮೆಸೇಜ್ ಪರ್ ಡೇ ಇತ್ತು. ಸೊ ಆ ಒಂದು ಕಾಲಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿಂದ ಒಂದು ಮಿಸ್ಡ್ ಕಾಲ್ ಬರುತ್ತೆ, ಅಲ್ಲಿಂದ ಒಂದು ಲವ್ ಸ್ಟೋರಿ ಹೆಂಗ್ ಕ್ರಿಯೇಟ್ ಆಗುತ್ತೆ, ಅಲ್ಲಿಂದ ಏನೇನ್ ತಿರುಗುಗಳು ತಗೊಳುತ್ತೆ, ನಾನು ಹೀರೋ ಮೀಟ್ ಆಗ್ತೀವಾ, ಏನೇನಾಗುತ್ತೆ ಅನ್ನೋದೇ ಒಂದು ಈ ಚಿತ್ರದ ಒಂದು ಮೇನ್ ಸ್ಟೋರಿ ಲೈನ್. ಇದಾದ್ಮೇಲೆ ನಮ್ ಸತೀಶ್ ಸರ್ ಬಗ್ಗೆ ಹೇಳಲೇಬೇಕು. ಅವ್ರು ಜಾಸ್ತಿ ಮಾತಾಡಲ್ಲ, ಇವತ್ತೇ ಇಷ್ಟೊಂದು ಮಾತಾಡಿರೋದು ನಾನು ನೋಡಿದ್ದು. Satish sir captain of the ship. ಅವ್ರು ಇರ್ಲಿಲ್ಲ ಅಂದ್ರೆ ಈ ಮೂವಿ ನಿಜವಾಗ್ಲೂ ನಾವ್ ಇಲ್ಲಿವರೆಗೂ ತರಕೆ ಆಗ್ತಿರ್ಲಿಲ್ಲ. ಇದಾದ್ಮೇಲೆ ನಮ್ಮ ವೆಂಕಟೇಶ್ ಸರ್, ಇವರು ಬರೀ ನನ್ ಕೋ ಆಕ್ಟರ್ ಅಂತ ಹೇಳ್ಬಾರ್ದು, but he is more friendly. ಪಾಪ ಒಂದು ಈ ಸಿನಿಮಾ ಅಲ್ಲಿ ಪಾಪ ಅವರು ಲೈಟಿಗೆ ಹೆಲ್ಪ್ ಮಾಡಿದ್ದಾರೆ, ಇವರು ಬೇಕಾದ್ರೆ ನನ್ನ ಕಾಸ್ಟ್ಯೂಮ್ಸ್ ಏನಾದ್ರು ಮಿಸ್ ಆದ್ರೆ ಹೋಗಿ ಹೆಲ್ಪ್ ಮಾಡಿದ್ದಾರೆ. ಸೊ ನಾವು ನಾಲ್ಕು ಜನ ಆಗಿರ್ಬೋದು, we are more friendly, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡು ಇಲ್ಲಿವರೆಗೂ ತಗೊಂಡ್ಬಂದಿದ್ದೀವಿ. ಸೊ ಇದಾದ್ಮೇಲೆ ನಮ್ಮನ್ನ ನೀವೇ ಕರ್ಕೊಂಡು ಹೋಗ್ಬೇಕು ಮುಂದಕ್ಕೆ. ಇದು ಬಿಟ್ಟು ಮಿಂಚುಳ ಅನ್ನೋ ಒಂದು ಚಿತ್ರ ರೆಡಿ ಆಗಿದೆ ನಂದು, ಅದೊಂದು ರಿಲೀಸಿಗೆ ರೆಡಿ ಇದೆ. ಸೊ ಈ ಜೊತೆಯಾಗಿರೋ ಚಿತ್ರನ ನೀವೆಲ್ಲ ನೋಡಿ. ಹೊಸಬ್ರು ಚಿತ್ರ ಮಾಡೋದು ತುಂಬಾ ಕಷ್ಟ ಸರ್, ತುಂಬಾ ಕಷ್ಟಪಟ್ಟು ಮಾಡಿದೀವಿ. ಎಲ್ಲರೂ ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ, ಸ್ವಲ್ಪ ಟೈಮ್ ಕೊಟ್ಟು ನೋಡಿ ಅಂತ ಹೇಳ್ತಾ ನಾನು ಒಂದ್ ಎರಡು ಮಾತು ಮುಗಿಸ್ತೀನಿ. Thank you,
ನಿರೂಪಕಿಯೊಬ್ಳು ನಾಯಕಿ ಆಗಿರೋ ತುಂಬಾ ಖುಷಿಯ ಸಂಗತಿ. God bless you ಮಾ Rashmi.
thank you, thank you, thank you, thank you.
And over to Santosh alias Gopala.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮದವರಿಗೂ ಪತ್ರಕರ್ತರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ನನ್ನ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿದ್ದು ಮೈ ಆಟೋಗ್ರಾಫ್ ಮೂಲಕ. ಸುಮಾರು ಅದಾದ ನಂತರ ಒಂದು 10-12 ಸಿನಿಮಾ ಮಾಡಿದೆ. ಅದಾದ ನಂತರ ಸಿಕ್ಕಿರೋ ಸಿನಿಮಾ Jotheyagiru full lead character. ಮೊದಲಿಂದ ಕೊನೆವರೆಗೂ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಮ್ಮ ನಿರ್ದೇಶಕರಾದ ಸತೀಶ್ ಕುಮಾರ್ ಅವರು. ಮತ್ತು ಚೆನ್ನಾಗಿ ಬಂದಿದೆ ಮೂವಿ, ಎಲ್ಲ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. Thank you.